Hi friends, welcome back to our channel. ಈ ಸಂಚಿಕೆಯಲ್ಲಿ devarayanadurga ಕೋಟೆಯ ವಿಸ್ಮಯಕಾರಿ ಮಾಹಿತಿ ಮತ್ತು ಇಲ್ಲಿನ ದೇವಾಲಯದ ಮಹಿಮೆ ವಿಶೇಷತೆ ಕುರಿತು ತಿಳಿಯೋಣ. ವೀಕ್ಷಕರೇ, ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. devarayanadurga ತುಮಕೂರಿನಿಂದ 16 ಕಿಲೋಮೀಟರ್ ದೂರವಿದೆ. ತುಮಕೂರಿನಿಂದ 10 ಕಿಲೋಮೀಟರ್ ದಾಟಿದರೆ ದೇವರಾಯನದುರ್ಗದ ಕಾಡು ಕಾಣಲು ಪ್ರಾರಂಭವಾಗುತ್ತದೆ. ಹಾಗೆ ಮುಂದುವರಿದರೆ ದೇವರಾಯನದುರ್ಗದ ಬೆಟ್ಟ ಸಿಗುತ್ತದೆ. devarayanadurga ಅಂದರೆ ದೇವರ ಕೋಟೆ ಎಂಬುದು ಶತಮಾನಗಳಿಂದ ಮಹತ್ವದ ಯಾತ್ರಾ ಸ್ಥಳವಾಗಿದೆ. ಈ ದೇವಾಲಯವು ಭಗವಾನ್ ನರಸಿಂಹನಿಗೆ ಸಮರ್ಪಿತವಾಗಿದೆ. ಇದು ಭಗವಾನ್ ವಿಷ್ಣುವಿನ ಅವತಾರವಾಗಿದ್ದು ಅವನ ಉಗ್ರ ಮತ್ತು ರಕ್ಷಣಾತ್ಮಕ ಸ್ವಭಾವಕ್ಕೆ ಹೆಸರುವಾಸಿಯಾಗಿದೆ. ಈ ಬೆಟ್ಟಗಳಲ್ಲಿ ತಪಸ್ಸು ಮಾಡಿದ ಪುರಾತನ ಋಷಿಗಳ ಕಾಲದಿಂದಲೂ ಈ ದೇವಾಲಯವು ಪೂಜನೀಯವಾಗಿದೆ ಎಂದು ಸ್ಥಳೀಯ ದಂತಕಥೆಗಳು ಹೇಳುತ್ತವೆ. ಈ ದೇವರಾಯನ ಬೆಟ್ಟದ ಮೂರು ವಿಭಿನ್ನ ಎತ್ತರಗಳಲ್ಲಿ ಭೋಗನರಸಿಂಹ, ಯೋಗ ನರಸಿಂಹ ಮತ್ತು ಲಕ್ಷ್ಮೀ ನರಸಿಂಹ ಎಂಬ ಮೂರು ದೇವಾಲಯಗಳಿವೆ. ಭೋಗ ನರಸಿಂಹ ದೇವಾಲಯವು ಬೆಟ್ಟದ ಬುಡದಲ್ಲಿದ್ದು, ಯೋಗ ನರಸಿಂಹ ದೇವಾಲಯವು ಬೆಟ್ಟದ ತುದಿಯಲ್ಲಿ ಇದೆ ಮತ್ತು ಲಕ್ಷ್ಮೀ ನರಸಿಂಹ ದೇವಾಲಯವು ಬೆಟ್ಟದ ಮೊದಲ ಭಾಗದಲ್ಲೇ ಕಂಡುಬರುತ್ತದೆ. ಹೀಗೆ ಆನೆಯ ಆಕಾರದಲ್ಲಿ ಕಂಡುಬರುವ ಈ ಗಿರಿಯಲ್ಲಿ ನರಸಿಂಹಸ್ವಾಮಿ ಪ್ರತಿಷ್ಠಾಪನೆಗೊಂಡಿದ್ದಾನೆ. ದುರ್ವಾಸ ಮಹರ್ಷಿಗಳು ದೇಶದಲ್ಲಿ 8 ಕಡೆ ನರಸಿಂಹಸ್ವಾಮಿ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದು, ಅದರಲ್ಲಿ ದೇವರಾಯನ ದುರ್ಗದಲ್ಲಿ 2 ಕಡೆ ಪ್ರತಿಷ್ಠಾಪನೆ ಮಾಡಿದ್ದಾರೆ ಎಂಬುದು ಭಕ್ತರ ಅಪಾರ ನಂಬಿಕೆಯಾಗಿದೆ. ತುಮಕೂರಿನ ದೇವರಾಯನ ದುರ್ಗದಲ್ಲಿ 13 ಸುತ್ತಿನ ಕೋಟೆ ಇದೆ. ಈ ಕೋಟೆಯನ್ನು 1696ರಲ್ಲಿ ಮೈಸೂರಿನ ಚಿಕ್ಕರಾಜ ಒಡೆಯರ್ ಕಟ್ಟಿಸಿದರು. ಹಾಗಾಗಿ ಈ ಊರಿಗೆ devarayanadurga ಎಂಬ ಹೆಸರು ಬಂದಿತು ಎಂಬ ಮಾಹಿತಿ ಇದೆ. ಕರಿಗಿರಿ ಕ್ಷೇತ್ರವೆಂದೇ ಪುರಾಣ ಪ್ರಸಿದ್ಧವಾಗಿರುವ devarayanadurga ಐತಿಹಾಸಿಕ ಪುಣ್ಯಕ್ಷೇತ್ರ. ಸಾವಿರಾರು ವರ್ಷಗಳ ಇತಿಹಾಸವನ್ನು ಹೊಂದಿದೆ. ವಿಷ್ಣು ಪುರಾಣ, ನಾರದ ಪುರಾಣಗಳಲ್ಲಿಯೂ ಕ್ಷೇತ್ರದ ಉಲ್ಲೇಖವಿದೆ. ನರಸಿಂಹನ ರೂಪವನ್ನು ಕಾಣಬೇಕೆಂದು ಬ್ರಹ್ಮದೇವರು ಕ್ಷೇತ್ರದಲ್ಲಿ 1000 ವರ್ಷ ತಪಸ್ಸನ್ನಾಚರಿಸುತ್ತಾನೆ. ಒಂದು ದಿನ ವಿಷ್ಣುವು ನರಸಿಂಹನ ಅವತಾರದಲ್ಲಿ ದರ್ಶನ ನೀಡುತ್ತಾರೆ. ಆದರೆ ಉಗ್ರ ಸ್ವರೂಪವನ್ನು ಕಂಡು ಬ್ರಹ್ಮ ಬೆಚ್ಚಿ ಬೀಳುತ್ತಾನೆ. ನಂತರ ಲಕ್ಷ್ಮೀದೇವಿ ತೊಡೆಯೇರಿ ಕುಳಿತಾಗ ಉಗ್ರ ನರಸಿಂಹ ಶಾಂತನಾಗುತ್ತಾನೆ. ಬ್ರಹ್ಮರು ತಪಸ್ಸನ್ನಾಚರಿಸಿದ ಆ ಸ್ಥಳದಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ವಿಗ್ರಹವನ್ನು ಸ್ಥಾಪಿಸುತ್ತಾರೆ. ನಂತರ ಪ್ರತಿ ವರ್ಷ ಪೂರ್ವ ಫಲ್ಗುಣಿ ಮತ್ತು ಉತ್ತರ ಫಲ್ಗುಣಿ ನಕ್ಷತ್ರಗಳ ಸಂಧಿಕಾಲದಲ್ಲಿ 108 ನರಸಿಂಹ ದೇವರುಗಳ ರಥೋತ್ಸವ ನಡೆಸುವುದಾಗಿ ಸಂಕಲ್ಪಿಸುತ್ತಾರೆ. ಅಂದಿನಿಂದ ಇಲ್ಲಿ ಪುಬ್ಬ ನಕ್ಷತ್ರದ ದಿನ ರಥೋತ್ಸವ ನಡೆಯುತ್ತದೆ. ಮುಂದೆ ಅಂಬರೀಷ ಮಹಾರಾಜನ ಅಪೇಕ್ಷೆ ಮೇರೆಗೆ ದುರ್ವಾಸ ಮುನಿಗಳು ಈ ಕೆಳಗಿನ ಬೆಟ್ಟದಲ್ಲಿರುವ ಶ್ರೀ ಭೋಗಲಕ್ಷ್ಮೀ ನರಸಿಂಹ ಸ್ವಾಮಿಯನ್ನು ಪ್ರತಿಷ್ಠಾಪಿಸುತ್ತಾರೆ ಎಂಬ ಐತಿಹ್ಯವಿದೆ. ಪುರಾಣಗಳ ಪ್ರಕಾರ ಭೋಗಲಕ್ಷ್ಮೀ ನರಸಿಂಹ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಿದವರು ದುರ್ವಾಸ ಮುನಿಗಳು ಮತ್ತು ಬೆಟ್ಟದ ಮೇಲಿರುವ ಯೋಗಲಕ್ಷ್ಮೀ ನರಸಿಂಹ ಸ್ವಾಮಿಯನ್ನು ಬ್ರಹ್ಮನು ಪ್ರತಿಷ್ಠಾಪಿಸಿದ್ದಾನೆ. ಭೂಮಿಯ ಮೇಲೆ ಮೊದಲು ಪ್ರತಿಷ್ಠಾಪಿಸಿದ ನರಸಿಂಹಸ್ವಾಮಿ ದೇವಾಲಯ ದೇವರಾಯನ ದುರ್ಗದಲ್ಲಿದೆ ಎಂದು ಹೇಳಲಾಗುತ್ತದೆ. ಇಲ್ಲಿ ಗರುಡ ಮತ್ತು ಆಂಜನೇಯ ಸ್ವಾಮಿಯು ನೆಲೆಸಿದ್ದಾರೆ. ಇಲ್ಲಿ ಬ್ರಹ್ಮತೀರ್ಥ ಎಂಬ ಕಲ್ಯಾಣಿ ಇದ್ದು ವರ್ಷಪೂರ್ತಿ ನೀರಿನಿಂದ ತುಂಬಿರುತ್ತದೆ. ವೀಕ್ಷಕರೇ, ಇಲ್ಲಿನ ಮತ್ತೊಂದು ವಿಶೇಷತೆ ಎಂದರೆ ದೇವರಾಯನ ದುರ್ಗದಲ್ಲಿರುವ ಆಂಜನೇಯ ಸ್ವಾಮಿಯಲ್ಲಿ ನವಗ್ರಹ ದೋಷ, ದೈಹಿಕ ಸಮಸ್ಯೆಗಳು, ಅನಾವಶ್ಯಕವಾಗಿ ಯಾರಾದರೂ ತೊಂದರೆ ನೀಡುತ್ತಿದ್ದರೆ, ಸರ್ಪದೋಷಗಳು, ವಿವಾಹ ಕಂಟಕ ದೋಷ, ಸಂತಾನ ದೋಷ ಮತ್ತು ಇತರ ಯಾವುದೇ ರೀತಿಯ ದೋಷಗಳಿಗೆ ಪರಿಹಾರ ಕಂಡುಕೊಳ್ಳಲು ವಿಶೇಷ ಪೂಜೆಯನ್ನು ಸಲ್ಲಿಸಬಹುದು.